ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಹಂಗೆ ಎಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ. ಹಂಗೆ ನಾನು ಮಾಡ್ತಾ ಇರುವಂಥ ರೆಸಿಪಿ ರೆಸ್ಟೋರೆಂಟ್ ಸ್ಟೈಲಲ್ಲೇ ಪನ್ನೀರ್ ಚಿಲ್ಲಿ ಮಾಡತ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ನೋಡಿರಿ, ನಾನು ಪನ್ನೀರ್ ಚಿಲ್ಲಿ ಮಾಡ್ಕೊಳ್ಳೋದಕ್ಕೆ 150 ಗ್ರಾಮ್ ಪನ್ನೀರ್ ತರಿಸಿದ್ದೀನಿ ನೋಡಿರಿ. ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನೊಂದು ಬೌಲ್ಗೆ ಹಾಕ್ತೀನಿ ರೀ. ಹಾಕ್ತಾ ಹಾಕ್ತಾ ನಾನು ನಿಮ್ಗೆ ತೋರಿಸ್ತೀನಿ ನಾನು ಏನೇನು ಹಾಕಬೇಕು ಅನ್ನೋದು. ಇವಾಗ ಇದಕ್ಕೆ ನಾನು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತೇನೆ ನೋಡಿರಿ. ಮೀನಿಂಗ್ ರೆಡ್ ಅಂದ್ರೆ ರೆಡ್ ಚಿಲ್ಲಿ ಪೌಡ್ರ. ಆಮೇಲೆ ರುಚಿಗೆ ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಒಂದೆರಡು ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು. ಆಮೇಲೆ ಕಾರ್ನ್ಫ್ಲೋರ್, ಸ್ವಲ್ಪ ನಿಮಗೆ ಎಷ್ಟು ಕಾರ್ನ್ಫ್ಲೋರ್ ಬೇಕು ನೋಡಿ ಅಷ್ಟು ನೋಡಿ ಹಾಕ್ಕೊಳ್ರಿ. ಇಷ್ಟು ಹಾಕಿದ್ರೆ ಸಾಕ್ರಿ ಇದಕ್ಕೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋದು ನೋಡಿರಿ. ನೋಡಿರಿ, ನಾನು ಕಾರ್ನ್ಫ್ಲೋರ ಮತ್ತೆಲ್ಲ ನಿಮಗೆ ತೋರಿಸಿಲ್ಲ. ಖಾರ, ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಈ ಥರ ಕಲಸಿದ್ದೇನೆ. ಭಾಳ ಕಿವುಚುವಂಗಿಲ್ಲರಲ್ಲ, ಒಡೆದು ಬಿಡ್ತಾವೆ. ಇಷ್ಟು ಹತ್ತಿದ್ರೆ ಸಾಕ್ರಿವ. ಇವಾಗ ನಾನು ಒಂದು ಕಡಾಯಲ್ಲಿ ಎಣ್ಣೆ ಇಟ್ಟಿದ್ದೇನೆ ನೋಡಿರಿ ಕಾಯ್ಲಿಕ್ಕೆ. ಇವಾಗ ನಾನು ಒಂದು ಒಂದೊಂದು ಒಂದೊಂದು ಇದಕ್ಕೆ ಬಿಡ್ಕೋತೀನಿ ನೋಡಿರಿ. ಗ್ಯಾಸ್ ಸ್ಲೋ ಇಟ್ಕೊಂಡನ ಬಿಡೋದ್ರು ಎಣ್ಣೆ ಒಳಗೆ. ನೋಡಿರಿ, ಈ ಥರ ನಾವು ಕರ್ಕೋಬೇಕು ಇವನ್ನ. ಇವು ಭಾಳ ಅಂದ್ರೆ ಭಾಳ ಇವು ಹತ್ತಬಾರ್ದು ಇದಕ್ಕೆ ಹಿಟ್ಟು. ಭಾಳ ಅಂದ್ರೆ ಭಾಳ ಹತ್ತಿದ್ರೆ ಟೇಸ್ಟ್ ಕೊಡೋದಿಲ್ಲರವ. ಆಮೇಲೆ ನಾವು ಒಗ್ಗರಣೆ ಹಾಕೋತಾರಲ್ಲ, ಅವು ಚಲೋ ಅನ್ನಿಸ್ತಾವೆ. ಭಾಳ ಚಂದ ಅಂದ್ರೆ ಭಾಳ ಚಂದ ರೆಸ್ಟೋರೆಂಟ್ ಸ್ಟೈಲನ್ನು ಹಾಕೈತ್ರಿ ಪನ್ನೀರ್ ಚಿಲ್ಲಿ. ಟೇಸ್ಟಿಯಾದ ಪನ್ನೀರ್ ಚಿಲ್ಲಿ ನಾನು ನಿಮಗೆ ಮಾಡಿ ತೋರ್ಸಾಕತ್ತಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗ್ತೈತೆ ಅಂದ್ಕೊಂಡಿದ್ದೀನಿ ವಿಡಿಯೋ, ಈ ರೆಸಿಪಿ. ಆಮೇಲೆ ಇದನ್ನು ನೀವು ಮಾಡಿ ನೋಡಿರಿ, ನೋಡ್ಕ್ಯ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ ಯಾವ ಥರ ಆಗಿತ್ತು, ಏನು ಇತ್ತು, ಇದು ಟೇಸ್ಟ್ ಹೆಂಗಿತ್ತು ಅಂತ ಹೇಳ್ಕ್ಯಾರ. ನಾವು ಸುಮ್ಮನೆ ರೆಸ್ಟೋರೆಂಟ್ಗೆ ಹೋಗಿ ತಿಂತೀವಿ ರೀ, ಅದು ನಮ್ಗೆ ಮನಸ್ಸು ತುಂಬಂಗಿಲ್ಲ, ಹೊಟ್ಟೆನೂ ತುಂಬಂಗಿಲ್ಲ ಆ ಥರ. ಅದಕ್ಕೆ ಮನ್ಯಾಗ ಮಾಡಿರಿ ಅಂತ ಹೇಳ್ಕೆ ನಾನು ನಿಮ್ಗೆ ನನಗೆ ಗೊತ್ತಿದ್ದಂಥ ರೆಸಿಪಿಗಳನ್ನ ನಾನು ಮಾಡಿ ಮಾಡಿ ತೋರ್ಸಾತಿದ್ದೀನಿ ನೋಡಿರಿ. ಈ ಥರ ನಾನು ಎಲ್ಲ ಪನ್ನೀರನ್ನ ಈ ಥರ ಕರ್ಕೊಂಡಿದ್ದೆ ನೋಡಿರಿ, ಚಂದ ಮೌವಾಗಿ ಬಂದೈತೆ ನೋಡಿರಿ. ಇವಾಗ ಇದನ್ನು ನಾನು ಒಗ್ಗರಣೆ ರೆಡಿ ಮಾಡ್ಕೋತೀನಿ ನೋಡಿರಿ. ಒಗ್ಗರಣೆ ರೆಡಿ ಮಾಡ್ಕೊಳ್ಳಿಕ್ಕೆ ನಾನೊಂದು ಫ್ಯಾನ್ ಇಟ್ಟೀನಿ. ಆ ಫ್ಯಾನಿಗೆ ನಾನು ಸ್ವಲ್ಪ ಕರೆದಂಥ ಎಣ್ಣೆನ ಒಂದು ಸ್ವಲ್ಪ ಇದಕ್ಕೆ ಹಾಕೋತೇನೆ ನೋಡಿರಿ. ಸ್ವಲ್ಪ ಕಾದೈತೆ ನೋಡಿ ಇವಾಗ. ಅದಕ್ಕೆ ನಾನು ಮೊದಲಿಗೆ ಅಲ್ಲ ನೋಡಿರಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು 2 ನಿಮಿಷ ಅಷ್ಟು ಫ್ರೈ ಮಾಡ್ಕೋತೀನಿ ಅವನ್ನ. ಆಮೇಲೆ ಎರಡೇ ಎರಡು ಹಸಿ ಮೆಣಸಿನ್ಕಾಯಿ ನೋಡಿರಿ, ಭಾಳ ಟೇಸ್ಟ್ ಆಕೈತಿ. ನೀವು ರೆಸ್ಟೋರೆಂಟಲ್ಲಿ ತಿಂತೀರಲ್ಲ ಪನ್ನೀರ್ ಚಿಲ್ಲಿ ಅಂತ, ಅದೇ ಥರ ನಾನು ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚಂದ ಇದೆಲ್ಲ ಒಂದು 2-5 ನಿಮಿಷ ಫ್ರೈ ಆಗಲಿ. ನೋಡಿ ಒಂದು 5 ನಿಮಿಷ ಆಯಿತು. ನಾನಿವಾಗ ಉಳ್ಳಾಗಡ್ಡೆ ಹಾಕೋತೇನೆ ನೋಡಿರಿ. ಒಂದೆರಡು ಉಳ್ಳಾಗಡ್ಡೆ ಈ ಥರ ಹೆಂಚ್ಕೊಂಡಿದ್ದೀನಿ. ಇದನ್ನು ಒಂದು ಭಾಳ ಅಂದ್ರೆ ಭಾಳ ಏನು ಕಪ್ಪ ಒಂದು ಕರಿಯಂಗಿಲ್ಲ, ನಿಮಗಾರ ಗೊತ್ತಿರ್ತೈತಿ. ಒಂದು 2-5 ನಿಮಿಷ, ಒಂದು 5-5 ನಿಮಿಷ ಭಾಳ ಇದನ್ನು ಫ್ರೈ ಮಾಡ್ಕೋದು. ಸ್ವಲ್ಪ ಕಚ್ಚ ಕಚ್ಚ ಇರ್ತೈತಿ. ನೀವು ತಿಂದು ಬಂದಿರ್ತಾರಲ್ಲ ರೆಸ್ಟೋರೆಂಟ್ ಒಳಗೆ ಯಾವ ಥರ ಇರ್ತೈತೆ ಅಂತ ನಿಮಗೆ ಗೊತ್ತಿರ್ತೈತಿ. ಅಂದ್ರೆ ಯಾವ್ಯಾವ ಸಾಮಗ್ರಿ ಎಷ್ಟು ಕರಿದಿರ್ತಾವ ಅಂತ ಹೇಳ್ತಾರೆ. ಭಾಳ ಈಜಿ ನೋಡ್ರಿ ಇದು ಮಾಡೋದು. ಇದು ಏನು ಟಫ್ ಇಲ್ಲ ಮಾಡೋದು. ಆಮೇಲೆ ಕ್ಯಾಪ್ಸಿಕಮ್ ಅಂದ್ರೆ ದೊಡ್ಡ ಮೆಣಸಿನ್ಕಾಯಿ ಇದನ್ನು ಸ್ವಲ್ಪ ನಾನು ಫ್ರೈ ಮಾಡ್ಕೋತೇನೆ ನೋಡ್ರಿ. ಅದ್ರೊಳಗೆ ಸ್ವಲ್ಪ ಆಗೈತಿ. ಇವಾಗ ನಾನು ರುಚಿಗೆ ಉಪ್ಪು ಹಾಕೊಳ್ತಾ ಇದ್ದೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾವು ಕರೆದು ಅಂದ್ರೆ ಪನ್ನೀರ್ ಕಲಸುವ ನಾವು ಕರಿಬೇಕಾದ್ರೆ ನಾವು ಅದಕ್ಕೂ ಹಾಕಿರ್ತೀವಿ, ಅದಕ್ಕೆ ಒಗ್ಗರಣೆಗೆ ನೋಡ್ಕೊಂಡು ಹಾಕ್ರಿ. ಆಮೇಲೆ ಇವಾಗ ನಾನು ಎಲ್ಲ ಸಾಸ್ಗಳು ಹಾಕಿ ತೋರಿಸ್ತೇನೆ ನೋಡ್ರಿ ನಿಮಗೆ. ನಿಮಗೆ ಎಷ್ಟೆಷ್ಟು ಸ್ವೀಟ್ ಬೇಕೋ ಇದು ಬೇಕೋ ನೋಡ್ಕೊಂಡು ನೀವು ಸಾಸ್ಗಳು ಹಾಕೋರಿ. ಇದು ಅತಿ ಸ್ವೀಟ್ ಆಗಬಾರ್ದು ಚಿಲ್ಲಿ. ಎಲ್ಲನೂ ಒಂದೊಂದು ಸ್ಪೂನ್ ಹಾಕ್ಕೋತೇನೆ ನೋಡ್ರಿ ನಾ. ಒಂದು ಸ್ಪೂನ ಟೊಮೆಟೊ ಚಿಲ್ಲಿ, ಟೊಮೆಟೊ ಸಾಸ್ ಇದೆ, ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಸ್ಲೋ ಇಟ್ಕೊರಿ. ಆಮೇಲೆ ಇದು ರೆಡ್ ಚಿಲ್ಲಿ ನೋಡಿರಿ, ಇದನ್ನೊಂದು ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಸೋಯಾ 1.5 ಸ್ಪೂನಷ್ಟು ಇದನ್ನು ಹಾಕೋತಾ ಇದ್ದೀನಿ ನೋಡಿರಿ ಸೋಯಾ ಸಾಸ್. ಆಮೇಲೆ ವೆನಿಗರ್ ನಿಮಗೆ ಬೇಕು ಅಂದ್ರೆ ಹಾಕ್ಕೊಳ್ರಿ, ಇಲ್ಲ ಹುಳಿ ಆಗುತ್ತೆ ಅನ್ನೋರು ಹಾಕಬೇಡ್ರಿ. ಒಂದು ಚೂರೇ ಚೂರು ಟೇಸ್ಟಿಗೆ ಅಂತೇಳಿ ಒಂದು ಚೂರೇ ಚೂರು ವೆನಿಗರ್ ಹಾಕ್ತೇನೆ ನೋಡ್ರಿ ನಾ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ವೆನಿಗರ್ ಹಾಕ್ತಾಯಿದ್ದೀನಿ. ಒಬ್ಬೊಬ್ರಿಗೆ ಹುಳಿ ಇಷ್ಟ ಆಗೋದಿಲ್ಲ, ನಮಗೂ ಹುಳಿ ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ತೇನೆ ನೋಡ್ರಿ. ಮಿಕ್ಸ್ ಒಂಚೂರು ಎಲ್ಲ ಮಿಕ್ಸ್ ಆಗೈತಿ. ಇವಾಗ ನಾನು ಒಂದು ಸ್ಪೂನಷ್ಟು, ಒಂದೂವರೆ ಸ್ಪೂನಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಮಿಕ್ಸ್ ಆಗಲ್ರಿ. ಇದು ಮಿಕ್ಸ್ ಆಗುತ್ತ ನಾನು ನಿಮಗೆ ಇಲ್ಲಿ ನೋಡ್ರಿ, ನಾನು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೇನೆ. ಇದಕ್ಕೆ ಒಂದು 5-6 ಸ್ಪೂನ್ ಆಗುವಷ್ಟು ನೀರು ಹಾಕ್ಕೋತೇನೆ ನೋಡಿರಿ. ಇದನ್ನು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡ್ತೇನೆ ನೋಡಿರಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಗ್ಯಾಸ್ ಸ್ವಲ್ಪ ಮೀಡಿಯಮ್ ಇಟ್ಕೋತೇನೆ ನೋಡಿರಿ. ನೋಡಿರಿ, ಇವಾಗ ಇದನ್ನು ನಾನು ಇದಕ್ಕೆ ಹಾಕೋತೇನೆ ನೋಡಿರಿ. ಇದು ಚೆನ್ನಾಗಿ ಸ್ವಲ್ಪ ಎಲ್ಲ ಮಿಕ್ಸ್ ಆಗಿ ಕುದಿ ಬರ್ಬೇಕು ನೋಡ್ರಿ. ಇದೆಲ್ಲ ಕುದ್ದ ಇದು ಕಲರ್ ಕಲರ್ ಚೆನ್ನಾಗಿ ಕಾಣ್ದಾಗ ನಾವು ಕಾರ್ನ್ಫ್ಲೋರ್ ಹಾಕಿ ಇದು ಮಾಡ್ಕೊ. ಸ್ವಲ್ಪ ಜೋರಿಟ್ಟ ಇವಾಗ ನಾನು ಒಗ್ಗರಣೆ ಇದನ್ನು ಮಾಡ್ಕೋತೀನಿ ರೀ. ಇವಾಗ ಚಿಲ್ಲಿಗೆ ಎಲ್ಲ ಒಗ್ಗರಣೆ ರೆಡಿ ಆಗೈತಿ. ನಾನು ಏನೇನು ಸಾಮಗ್ರಿ ಹಾಕಿದ್ದೀನಿ ಅಂತ ನಿಮಗೆ ತೋರಿಸಿದ್ದೀನಿ. ಇವಾಗ ನಾನು ಕರ್ಕೊಂಡಂಥ ಪನ್ನೀರ್ ಹಾಕ್ತೀನಿ ನೋಡ್ರಿ ಅದಕ್ಕೆ. ಇವನ್ನೆಲ್ಲ ಚೆನ್ನಾಗಿ ಇದ್ರೊಳಗೆ ಮಿಕ್ಸ್ ಮಾಡಿ ನೋಡ್ರಿ. ವೆಜ್ ಅದು ಪನ್ನೀರ್ ಚಿಲ್ಲಿ ರೆಡಿ ಆಯ್ತಾ. ರೆಸ್ಟೋರೆಂಟ್ ಸ್ಟೈಲಲ್ಲೇ ಆಗೈತಿದ. ನಾನು ತೋರಿಸಿದ್ದು ನಿಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲೇ ಮಾಡೋದ ನೋಡ್ರಿ. ನಿಮಗೂ ಕೂಡ ಇಷ್ಟ ಆಗೈತೆ ಅನ್ಕೋತಿದ್ದೀನಿ. ನೀವು ಕೂಡ ಟ್ರೈ ಮಾಡಿ, ನೀವು ಮಾಡಲೇಬೇಕಾದಂಥ ರೆಸಿಪಿ ಇದು ನೋಡ್ರಿ. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತೇನೆ. ಗ್ಯಾಸ್ ಆಫ್ ಮಾಡಿ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ, ಇವಾಗ ರೆಸ್ಟೋರೆಂಟ್ ಸ್ಟೈಲಲ್ಲಿ ಪನ್ನೀರ್ ಚಿಲ್ಲಿ ನಾನು ರೆಡಿ ಮಾಡಿದ್ದೇನೆ. ನೀವು ಕೂಡ ಮಾಡಿರಿ, ಟೇಸ್ಟ್ ನೋಡ್ರಿ ಅಂತ ಹೇಳ್ತೇನೆ. ಇವಾಗ ನಾನು ಒಂದು ಚೂರು ಇದ್ರ ಮೇಲೆ ಎಳ್ಳು ಹಾಕ್ತೀನಿ ನೋಡ್ರಿ, ಬಿಳಿ ಎಳ್ಳು. ಇಷ್ಟ ಮಾಡೋದು ನೋಡ್ರಿ ರೆಸ್ಟೋರೆಂಟ್ ಒಳಗೆ. ಎಷ್ಟು ಮಾಡಿದ್ರು ಅಂದ್ರೆ ಆಯಿತು. ನೋಡಿದ್ರಲ್ಲ, ಇವಾಗ ನಿಮಗೆ ನಾನು ಪನ್ನೀರ್ ಚಿಲ್ಲಿ ಯಾವ ಥರ ಮಾಡೋದು, ರೆಸ್ಟೋರೆಂಟಲ್ಲಿ ಯಾವ ಥರ ಮಾಡ್ತಾರೆ ಅಂತ ತಿಳ್ಕ್ಯಾರ, ಅದಕ್ಕೆ ಏನೇನು ಸಾಮಗ್ರಿ ಹಾಕ್ತಾರೆ ನಾನು ನಿಮಗೆ ತೋರಿಸಿದ್ದೀನಿ. ನೀವು ಕೂಡ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ನೀವು ಕೂಡ ಮಾಡಲೇಬೇಕಾದಂಥ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತಿದ್ದೀನಿ. ಹಿಂಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ರೆಸಿಪಿ ಒಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.